ರಾಮನಗರ ಚನ್ನಪಟ್ಟಣಕ್ಕೆ ನೀರು ನೀಡಲು ಎಕ್ಸ್ಪ್ರೆಸ್ ಚಾನೆಲ್ ನಿರ್ಮಿಸುವ ಕಾಮಗಾರಿಯನ್ನ ಜಿಲ್ಲಾ ರೈತ ನಾಯಕರ ಸಹಕಾರದಿಂದ ಮುಚ್ಚಲಾಗಿದೆ. ಈ ಚಾನೆಲ್ ನಿರ್ಮಿಸಲು ಹನ್ನೆರಡು ಪಾಯಿಂಟ್ ಐದು ಅಡಿ ಆಳದ ಚಾನೆಲ್ ಹಾಗೂ ದೊಡ್ಡ ವ್ಯಾಸದ ಪೈಪುಗಳನ್ನು ಅಳವಡಿಸಲು ಬಿಟ್ಟರೆ ಟಿಬಿಸಿ ನಾಲೆಯಲ್ಲಿ ಒಂದು ಹನಿ ನೀರು ಉಳಿಯುವುದಿಲ್ಲ. ಈ ಕಾಮಗಾರಿ ಮಾಡಲು ಅವಕಾಶ ನೀಡಿದ್ರೆ THURUVEKERE ತಾಲೂಕಿಗೆ ಮೀಸಲಾಗಿರುವ ಎರಡು ಪಾಯಿಂಟ್ ಎಂಟು ಸೊನ್ನೆ ಟಿಎಂಸಿ ನೀರು ಸಿಗೋದಿಲ್ಲ ಎಂದು THURUVEKERE ಶಾಸಕ ಎಂಟಿ ಕೃಷ್ಣಪ್ಪ ಹೇಳಿದರು. THURUVEKEREಯ ತಮ್ಮ ಸ್ವಗೃಹದಲ್ಲಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶಾಸಕ ಕೃಷ್ಣಪ್ಪ, ಮೇ ಮೂವತ್ತರ ಗುರುವಾರ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರ ತುಮಕೂರಿನ ನಿವಾಸದ ಮುಂದೆ ಬೆಳಗ್ಗೆಯಿಂದ ಸಂಜೆಯವರೆಗೆ ಲಿಂಕ್ ಕೆನಾಲ್ ವಿರೋಧಿಸಿ ಧರಣಿ ನಡೆಸಲಾಗುವುದು ಎಂದರು. ಈ ಚಾನೆಲ್ ಮಾಡಿದರೆ ಜಿಲ್ಲೆಯ ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ತಿಪಟೂರು, ಮಧುಗಿರಿ, ಕೊರಟಗೆರೆ ಮತ್ತು ತುಮಕೂರು ಗ್ರಾಮಾಂತರ ಕ್ಷೇತ್ರಗಳಿಗೆ ಒಂದು ಹನಿ ನೀರು ಸಿಗಲು ಸಾಧ್ಯವಿಲ್ಲ ಎಂದರು. ಹಾಗಾಗಿ ಜಿಲ್ಲೆಯ ರೈತರು, ರಾಜಕೀಯ ಮುಖಂಡರು ಸಹಕಾರ ನೀಡಿದ ಫಲವಾಗಿ ಗುಬ್ಬಿ ತಾಲೂಕಿನ ಸಿಎಸ್ಪುರ ಬಳಿ ನಡೆಯುತ್ತಿದ್ದ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿ ಮುಚ್ಚಿಸಲಾಗಿದೆ. ಈ ಹೋರಾಟಕ್ಕೆ ಜನರು ಸಾಗರೋಪಾದಿಯಲ್ಲಿ ಬಂದು ಯಶಸ್ವಿ ಮಾಡಿದ್ದಾರೆ. ಜನರು ಈ ಕಾಮಗಾರಿ ಬಗ್ಗೆ ಜಾಗೃತರಾಗಿದ್ದಾರೆ. ಆದರೆ THURUVEKERE ತಾಲೂಕಿನ ಜನ ಮಾತ್ರ ಇನ್ನೂ ಜಾಗೃತವಾಗಿಲ್ಲ. ಪಕ್ಷಭೇದ ಮರೆತು ಈ ಹೋರಾಟಕ್ಕೆ ಎಲ್ಲರೂ ಅಣಿಯಾಗಬೇಕು ಎಂದು ಮನವಿ ಮಾಡಿದ್ರು. ನಮ್ಮ ವಿರುದ್ಧ ಮಾಗಡಿ, ಚನ್ನಪಟ್ಟಣ ಮತ್ತು ರಾಮನಗರಗಳಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಮೂರು ಪಾಯಿಂಟ್ ಎಂಟು ಟಿಎಂಸಿ ನೀರು ಕುಣಿಗಲ್ ಮಾಗಡಿಗೆ ಹಂಚಿಕೆಯಾಗಿದೆ. ಅದನ್ನ ತೆಗೆದುಕೊಂಡು ಹೋಗಲಿ. ಕಾಮಗಾರಿಗೆ ಏಳ್ನೂರರಿಂದ ಎಂಟುನೂರು ಕೋಟಿ ರೂಪಾಯಿ ಸರ್ಕಾರ ಖರ್ಚು ಮಾಡಿ ಚಾನೆಲ್ ಕಾಮಗಾರಿ ಮಾಡಿದ್ದಾರೆ. ಅದರಲ್ಲಿ ಐನೂರ ಅರವತ್ತು ಕ್ಯೂಸೆಕ್ಸ್ ನೀರು ಕುಣಿಗಲ್ಗೆ ಹೋಗುತ್ತೆ. ಅದನ್ನ ಬಳಸಿಕೊಳ್ಳಲಿ. ಮಾಗಡಿ ಕುಣಿಗಲ್ಗೆ ಹಂಚಿಕೆಯಾಗಿರುವ ಮೂರು ಪಾಯಿಂಟ್ ಎಂಟು ಟಿಎಂಸಿ ನೀರನ್ನ ಮೊದಲ ಹಂತದಲ್ಲಿಯೇ ತೆಗೆದುಕೊಳ್ಳಲಿ ಎಂದು ಶಾಸಕರು ಸಲಹೆ ನೀಡಿದ್ರು. ಇನ್ನೂರು ಕ್ಯೂಸೆಕ್ ನೀರು ಹೆಚ್ಚಾಗಿ ತೆಗೆದುಕೊಂಡು ಹೋಗಿ ಅದನ್ನ ಬಿಟ್ಟು ಎಕ್ಸ್ಪ್ರೆಸ್ ಕೆನಾಲ್ ನಿರ್ಮಿಸಿ ಚನ್ನಪಟ್ಟಣ ಮಾಗಡಿಗೆ ತೆಗೆದುಕೊಂಡು ಹೋಗುವುದಕ್ಕೆ ವಿರೋಧವಿದೆ ಎಂದರು. ಜಿಲ್ಲೆಯ ನಾಯಕರೊಂದಿಗೆ ಸಭೆ ನಡೆಸಿ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ತುಮಕೂರಿನ ನಿವಾಸದ ಮುಂದೆ ಮೇ ಮೂವತ್ತರಂದು ಬೆಳಗ್ಗೆಯಿಂದ ಸಂಜೆವರೆಗೆ ಧರಣಿ ನಡೆಸುವ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆಯ ಜನತೆಗೆ ಆಗುವ ಅನ್ಯಾಯ ತಡೆದು ಜಿಲ್ಲೆಯ ಜನತೆಯ ಪರವಾಗಿ ನಿಲ್ಲಬೇಕು ಎಂದು ಮನವಿ ಮಾಡಿದ್ರು. ಈ ಹೋರಾಟದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗವಹಿಸುವಂತೆ ಮನವಿ ಮಾಡಿದ್ರು ಸಚಿವರು. ಜನತೆಯ ಪರ ಹೋರಾಟ ಮಾಡುತ್ತಿದ್ದು ರೈತರ ಹಿತ ಮುಖ್ಯ. ಕನಕಪುರ ಮಾಗಡಿಗೆ ಕಾವೇರಿ ನೀರು ಕುಡಿಯಲು ನೀಡಿದ್ದಾರೆ. ಹೇಮಾವತಿಯಿಂದ ಮೂರು ಪಾಯಿಂಟ್ ಎಂಟು ಟಿಎಂಸಿ ನೀರು ತೆಗೆದುಕೊಂಡು ಹೋಗಿದ್ದಾರೆ. ದೊಡ್ಡ ಕೊಳವೆಯ ಮೂಲಕ ನೀರನ್ನು ಬಸಿದುಕೊಂಡು ಹೋದರೆ ನೋಡಿಕೊಂಡಿರಲು ಸಾಧ್ಯವಿಲ್ಲ ಎಂದು ಶಾಸಕರು ಹೇಳಿದರು.
ರಾಮನಗರ ಚನ್ನಪಟ್ಟಣಕ್ಕೆ ನೀರು ತರೋದಕ್ಕೆ ಎಕ್ಸ್ಪರ್ಟ್ ಚಾನಲ್ ಮಾಡ್ತಾ ಇದ್ದಾರೆ. ಅದನ್ನ ನಾವೀಗ ಹೋರಾಟ ಮಾಡಿ ನಾವು ನಿಲ್ಸಿದ್ದೀವಿ, ಆಯ್ತಾ? ಮೊನ್ನೆ ಅದನ್ನ ಮುಚ್ಚಿದೀವಿ. ಕೆಲವು ಸುಮಾರು ಏಳುವರೆ ಅಡಿ ಪೈಪ್ ಇದೆ, ಏಳುವರೆ ಅಡಿ ಅಲ್ಲ, ಹನ್ನೆರಡುವರೆ ಅಡಿ. ಅದನ್ನೇನಾದ್ರು ಇನ್ಸ್ಟಾಲ್ ಮಾಡಿದ್ರೆ ಟಿ ಬಿ ಸಿ ಒಂದು ಹನಿ ನೀರು ಉಳಿಯೋದು. ನಮಗೇನು THURUVEKERE ತಾಲೂಕಿಗೆ ಎರಡು ಎಂಬತ್ತು ಟಿ ಎಂ ಸಿ ಅನ್ನೋ ಅಲಾಟ್ ಆಗಿದೆ, ಒಂದು ಹನಿ ನಮಗೆ ಬರಲ್ಲ. ಗುಬ್ಬಿಗೆ ಬರೀ ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ಮಧುಗಿರಿ, ಕೊರಟಗೆರೆ, ತುಮಕೂರು, ತುಮಕೂರಿಗೆಲ್ಲ ಅದು ಕಾಣಿಸಾಗಿಬಿಡ್ತಾರೆ ಹೊರತು ಹೇಮಾವತಿ ನೀರು ಸಿಕ್ಕಲ್ಲ. ಇದನ್ನ ಅನ್ಯಾಯದ ವಿರುದ್ಧ ಈಗಾಗಲೇ ನಾವು ಸಾಕಷ್ಟು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ, ಮಾಡಿದ್ದೇವೆ, ಮಾಡ್ತಾನೆ ಇದ್ದೇವೆ. ಮೊನ್ನೆ ಹೋಗಿ ಎಲ್ಲ ಆ ಚಾನಲ್ ಮುಚ್ಚಿದ್ವಿ, ಆಯ್ತಾ? ಸಿ ಎಸ್ ಪುರದಲ್ಲಿ ಸಿ ಎಸ್ ಪುರದಲ್ಲಿ ಸಾವಿರಾರು ಜನ ಎದ್ದು ಬಂದಿದ್ದಾರೆ, ಹೋರಾಟ ಮಾಡ್ತವ್ರೆ. ಇವಾಗ ಅರ್ಥವಾಗಿಲ್ಲ, ಇದೇನಾದ್ರು ಆದರೆ ನಮ್ಮ ಬದುಕು ಹಾಳಾಗ್ತದೆ ಅಂತಕ್ಕಂಥದ್ದು ಅವ್ರಿಗೆ ಭಾವನೆ ಬಂದಿದೆ. ಹಾಗಾಗಿ ಜಾಗೃತರಾಗಿದ್ದಾರೆ. ಆದರೆ ತುರುವೇಕೆರೆಯವರು ಯಾಕೆ ಇನ್ನೂ ಜಾಗೃತರಾಗಿಲ್ಲ? ಹಾಗಾಗಿ ಎಲ್ಲ ಈ ಜಿಲ್ಲೆಯ ಜನ ಒಗ್ಗಟ್ಟಾಗಿ ಪಕ್ಷಭೇದ ಮರೆತು ಹೋರಾಟಕ್ಕೆ ಕೈ ಹಾಕಬೇಕು.
ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಜೆಡಿಎಸ್ ವಕ್ತಾರ ವೆಂಕಟಾಪುರ ಯೋಗೀಶ್, ವಿಜಯೇಂದ್ರ, ಮಾದಿಹಳ್ಳಿ ಕಾಂತರಾಜ್ ಇನ್ನೂ ಹಲವರು ಹಾಜರಿದ್ದರು. Suresh Babu, CTV news, Turuvekere.